ಆ, ನಮಸ್ತೆ ರೈತ ಬಾಂಧವರೇ, ಇವತ್ತು ಅಗ್ವೈಸ್ ಕಂಪನಿ ರೈತರಿಗೋಸ್ಕರ ನಿಖರ ನೀರಾವರಿಯ ಬಗ್ಗೆ ಆ, ಒಳ್ಳೆಯ ಉತ್ಕೃಷ್ಟ ಏನು ಪ್ರಾಡಕ್ಟ್ಗಳನ್ನ ತಂದಿದ್ದಾರೆ. ನಿಮಗೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಇದು ಸಾಯಿಲ್ ಮಾನಿಟರಿಂಗ್ ಸಿಸ್ಟಮ್ ಅಂತ ಹೇಳಿ, ಇದಕ್ಕೆ ಏನಂದ್ರೆ ಮಣ್ಣಿನ ತೇವಾಂಶದ ಒಂದು ಸಂವೇದಕ. ಸಂವೇದಕ ಅಂತಂದ್ರೆ ಸೆನ್ಸರ್ ಅಂತ ಹೇಳಿ. ನಾವೇನ್ ಮಾಡಿರ್ತೀವಿ ಅಂದ್ರೆ ಈ ಗಿಡದಲ್ಲ, ಗಿಡದ ಪಕ್ಕ ಇನ್ನು ಬೇರುಗಳ ಒಂದು ಏರಿಯಾದಲ್ಲಿ ಈ ಸಂವೇದಕವನ್ನು ಅಳವಡಿಸಿ ಮಣ್ಣಿನಲ್ಲಿ ತೇವಾಂಶ ಎಷ್ಟನ್ನ ತಿಳ್ಕೊಳ್ಬೋದು. ಇದೇನ್ ಮಾಡುತ್ತೆ ಅಂದ್ರೆ ಇದೆಲ್ಲ ವೈರ್ಲೆಸ್. ವೈರ್ಲೆಸ್ ಅಂದ್ರೆ ಇದು ಈ ಇದಕ್ಕೆ ಈ ಬಾಕ್ಸ್ ಮಾತ್ರ ವೈರ್ ಕನೆಕ್ಟ್ ಆಗಿರುತ್ತೆ. ಈ ಬಾಕ್ಸ್ ಇಂದ ನಿಮ್ಮ ಮೊಬೈಲ್ಗೆ ಪ್ರತಿ ಹದಿನೈದು ನಿಮಿಷಕ್ಕೆ ನಿಮ್ಗೆ ಯಾವಾಗ ಬೇಕೋ ಅವಾಗೆಲ್ಲ ಇನ್ಫಾರ್ಮೇಶನ್ ತಗೋಬಹುದು, ಅಂದ್ರೆ ಇದ್ರ ಬಗ್ಗೆ ಮಾಹಿತಿ ತಗೋಬಹುದು. ಪ್ರತಿ ಹದಿನೈದು ನಿಮಿಷಕ್ಕೆ ನಿಮ್ಮ ಮೊಬೈಲ್ಗೆ ಮಾಹಿತಿ ಬರುತ್ತೆ. ಆ, ಬೇರುಗಳಲ್ಲಿ, ಬೇರಿನ ಒಂದು ಏರಿಯಾದಲ್ಲಿ, ಆ ಪ್ರದೇಶದಲ್ಲಿ ಎಷ್ಟು ನೀರಿದೆ ಅನ್ನೋದನ್ನ ತಿಳಿಸ್ತಾ ಹೋಗುತ್ತೆ. ನೀವು ನೀರು ಕಡಿಮೆ ಆಯ್ತು ಅಂದ್ರೆ ನಿಮ್ಗೆ ಸಿಗ್ನಲ್ ಬರುತ್ತೆ, ನೀರು ಕಡಿಮೆ ಆಯ್ತು ಅಂತ ಹೇಳಿ ಅದು ನಿಮ್ಮ ಮೊಬೈಲ್ಗೆ ಬರುತ್ತೆ. ಮೊಬೈಲ್ ಬಂದ್ಮೇಲೆ ಏನ್ ಮಾಡ್ಬೋದು ನೀವು, ಒಂದು ನೀವು ನಿಮ್ಮ ಹೊಲಕ್ಕೆ ಹೋಗಿ ನೀವೇ ಮೋಟ್ರಲ್ಲಿ ಅದು ಸ್ಟಾರ್ಟರ್ನ ಆನ್ ಮಾಡಿ ಮತ್ತೆ ಎಷ್ಟು ಬೇಕು ಅಷ್ಟು ನೀರನ್ನ ಬಿಟ್ಕೊಂಡು ಆಫ್ ಮಾಡ್ಬೇಕು. ಇದೇನಾಗತ್ತಂತಂದ್ರೆ ನಿಮಗೆ ಪ್ರತಿ ಸಲ ನೀರು ಕಡಿಮೆ ಆದಾಗೆ ನೀವು ಹೊಲಕ್ಕೆ ಹೋಗಿ ನಿಮ್ಮ ಪ- ಅದು ಕರೆಂಟ್ ಇದೆಯಲ್ಲ ಅಂತ ನೋಡ್ಕೊಂಡು ನೀವು ಮೋಟ್ರನ್ನ ಆನ್ ಮಾಡ್ಬೇಕಾಗತ್ತೆ, ಆಫ್ ಮಾಡ್ಬೇಕು. ಆದ್ರೆ ಅದಕ್ಕಿಂತ ನೀವು ಏನು ಮೇಲ್ದೆ- ಮೇಲ್ದರ್ಜೆಯಾಗಿ ಉತ್ಕೃಷ್ಟವಾದ ಒಂದು ಇನ್ನೊಂದು ಏನೊಂದು ಪ್ರಾಡಕ್ಟ್ ಅಂತಂದ್ರೆ ಈ ಸೋಲಾರ್ ವಾಲ್ವ್ ಅಂತ ಇದೆ ಇವಾಗಲೇ. ಇದು ಸೋಲಾರ್ ವಾಲ್ವ್ ಅಂತ ಕರೀತಾರೆ. ಇದು ವಾಲ್ವ್ ಅಂತಂದ್ರೆ ನಿಮ್ಗೆ ಇದು ನೀರ್ನ ನಿರ್ಬಂಧನ ಮಾಡ್ತಕ್ಕಂಥ ಒಂದು ವಾಲ್ವ್, ಆನ್ ಆಫ್ ಮಾಡತಕ್ಕಂಥದ್ದು. ಇದರಲ್ಲಿ ಎರಡು ತರ ಬರುತ್ತೆ, ಒಂದು ಆಟೋಮೇಷನ್ ಬರುತ್ತೆ, ಒಂದು ಮ್ಯಾನುವಲ್ ಬರುತ್ತೆ. ನೀವು ಬೇಕಂದಾಗೆ ಆನ್ ಆಫ್ ಮಾಡ್ಕೋಬಹುದು. ಇದು ಓಪನ್ ಆಯ್ತು, ಆಫ್ ಆಯ್ತು, ಈ ತರ ಎಲ್ಲ ಮಾಡ್ಕೋಬಹುದು ಇದರಲ್ಲಿ. ಇದಲ್ದೇ ಏನಾಗುತ್ತೆ ಅಂತಂದ್ರೆ ಇದು ನಿಮ್ಮ ಮೊಬೈಲ್ಗೆ ಕನೆಕ್ಟ್ ಆಗಿರುತ್ತೆ. ಯಾವಾಗ ಈ ಏನು ಮಣ್ಣು ಸಂವೇದಕ ಒಂದು ಸೆನ್ಸರ್ ಇಂದ ನಿಮ್ಗೇನು ಇನ್ಫಾರ್ಮೇಶನ್ ಬರುತ್ತೆ, ಅವಾಗ ಆ ಸಿಗ್ನಲ್ ನಿಮ್ಮ ಮೊಬೈಲ್ಗೆ ಬಂದ್ಮೇಲೆ ಮೊಬೈಲಲ್ಲೇ ಕುತ್ಕೊಂಡು ನೀವು ಮೋಟ್ರನ್ನ ಆನ್ ಮಾಡಿ ಯಾವ ಪ್ಲಾಟಿಗೆ ನೀರು ಹೋಗ್ಬೇಕು. ಇವಾಗ ಇಲ್ಲಿ ಎರಡಿದೆ ವಾಲ್ವು. ಈ ಎರಡು ವಾಲ್ವ್ ಅಂತಂದ್ರೆ ಈ ವಾಲ್ವ್ ಅಲ್ಲಿ ಇಟ್ಕೊಂಡಿರ್ತೀರಲ್ಲ, ಆ ವಾಲ್ವ್ ಬದಲಿಗೆ ಈ ಎಸ್ ವಿ ವಾಲ್ವ್ಗಳನ್ನ ಹಾಕೋಬೇಕಾಗತ್ತೆ. ನೀವು ಈ ಪ್ಲಾಟಿಗೆ ನೀರು ಹರಿಸ್ಕೋಬೇಕಂದ್ರೆ ಈ ವಾಲ್ವ್ನ ಮನೆಯಲ್ಲೇ ಕುತ್ಕೊಂಡು ಆನ್ ಮಾಡ್ಬೋದು. ಈ ಪ್ಲಾಟಿಗೆ ಮಾಡ್ಬೇಕಂತಂದ್ರೆ ಮನೆಯಲ್ಲೇ ಕುತ್ಕೊಂಡು ಈ ಪ್ಲಾಟಿಗೂ ಆನ್ ಮಾಡ್ಕೋಬಹುದು. ಇಲ್ಲ ಒಟ್ಟಿಗೆ ಎರಡೂ ವಾಲ್ವ್ಗಳನ್ನು ಮಾಡ್ಕೋಬಹುದು. ಎರಡೇ ವಾಲ್ವ್ ಅಲ್ಲ, ನಿಮ್ಮ ಹತ್ರ ಹತ್ತು ವಾಲ್ವ್ ಇದೆ ಅಂತಂದ್ರು ಎರಡೆರಡು ವಾಲ್ವ್ಗಳನ್ನ ನೀವು ಏನು ಪ್ಯಾಚ್ ಮೂಲಕ ಆನ್ ಮಾಡ್ಕೊಳ್ತಾ ಹೋಗ್ಬೋದು. ಇದು ಆನ್ ಆಫ್ ಮಾಡೋದು ಹೇಗೆ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ ನಾನು. ನಮ್ಮ ಹತ್ರ ಏನ್ ನಿಮ್ಮ ಹೊಲದಲ್ಲಿ ಮೋಟರ್ ಪಕ್ಕದಲ್ಲಿ ನಿಮ್ಗೆ ಒಂದು ಸ್ಟಾರ್ಟರ್ ಬಾಕ್ಸ್ ಅಂತ ಇರುತ್ತೆ, ಅಥವಾ ಇಂಜಿನ್ ಬಾಕ್ಸ್ ಅಲ್ಲಿ ಇರುತ್ತೆ. ಇದು.
ಅಲ್ವಾ? ಇದರಲ್ಲಿ ನಿಮಗೆ ಪಕ್ಕದಲ್ಲಿ ಒಂದು ಸ್ಟಾರ್ಟರ್ ಇರುತ್ತೆ, ಆನ್ ಆಫ್ ಮಾಡಕ್. ನೀವು ಅಲ್ಲಿ ಹೋಗ್ಬಿಟ್ಟು ಆ ಸಿಂಗಲ್ ಫೇಸ್ ಇದ್ದೆ ತಾನೇ ಆನ್ ಆಗ್ಲಿ ಅಂತೇಳಿ ಎಲ್ಲ ಹಾಕಿರ್ತೀರಲ್ಲ, ಆಟೋ ಹಾಕಿರ್ತೀರಿ. ಅದೇ ತರ ನಮ್ದೊಂದೊಂದು ಬಾಕ್ಸ್ ಬರುತ್ತೆ. ಇದರಲ್ಲಿ ಏನಿರುತ್ತೆ ಅಂದ್ರೆ ಗೇಟ್ ವೇ ಅಂತ ಒಂದಿರುತ್ತೆ, ಇನ್ನೊಂದು ಪಂಪ್ ಕಂಟ್ರೋಲರ್ ಅಂತ ಇರುತ್ತೆ. ಅದೇನ್ ಮಾಡುತ್ತೆ ಅಂದ್ರೆ ಪಂಪ್ ಅನ್ನ ಆನ್ ಆಫ್ ಯಾವಾಗ ನೀವು ಯಾವಾಗ ನೀವು ಮೊಬೈಲ್ ಅಲ್ಲಿ ಕಮಾಂಡ್ ಕೊಡ್ತೀರಿ, ಆನ್ ಆಗ್ಬೇಕು ಆಫ್ ಆಗ್ಬೇಕು ಅಂತ ಏನ್ ಕೊಡ್ತೀರಲ್ಲ, ಅದು ಇಲ್ಲಿ ಮಾಡುತ್ತೆ. ಇದಲ್ಲದೆ ಇದ್ರ ಜೊತೆಗೆ ನಿಮ್ಗೆ ಒಂದೊಂದು ಆಂಟೆನಾ ಇದೆ. ಈ ಆಂಟೆನಾ ಮೂಲಕ ಏನ್ ಮಾಡುತ್ತೆ, ನಿಮ್ಮ ಮೊಬೈಲ್ಗೆ ಇನ್ಫಾರ್ಮೇಶನ್ ಹೋಗ್ತಾ ಇರುತ್ತೆ. ನಿಮ್ಮ ಮೊಬೈಲ್ ಅಲ್ಲಿ ನೀವು ಏನಂತಂದ್ರೆ ಆನ್ ಆಫ್ ಮಾಡ್ಬೋದು. ಏನು ಕರೆಂಟ್ ಇದೆಯಾ ಅದನ್ನು ನೋಡ್ಬೋದು. ನಿಮ್ಮ ಇದರಲ್ಲಿ ತ್ರೀ ಫೇಸ್ ಬರ್ತಾ ಇದೆಯಾ, ಎಷ್ಟಿದೆ, ಒಂದು ಸಿಂಗಲ್ ಲೈನಲ್ಲಿ ಎಷ್ಟಿದೆ, ಎರಡನೇ ಲೈನಲ್ಲಿ ಎಷ್ಟಿದೆ, ಮೂರನೇ ಲೈನ್ ಎಷ್ಟಿದೆ, ಅದನ್ನು ಕಂಡುಹಿಡಿಬೋದು. ಅದಾದ್ಮೇಲೆ ನೀವು ಟೈಮರ್ ಬೇಸ್ ಮಾಡ್ಬೋದು. ಈಗ ರಾತ್ರಿ ಎರಡನೇ ಫೇಸ್ ಕೊಟ್ಟಿರ್ತಾನೆ, ರಾತ್ರಿ ಹನ್ನೆರಡು ಗಂಟೆಗೆ ಬರುತ್ತೆ, ಹನ್ನೆರಡು ಗಂಟೆಯಿಂದ ಆನ್ ಮಾಡಿರ್ತೀರಿ, ಹನ್ನೆರಡು ಹದಿನೈದಕ್ಕೆ ಮತ್ತೆ ಪವರ್ ಹೋಗ್ಬಿಡುತ್ತೆ. ನೀವು ಅರ್ಧ ಗಂಟೆ ಸೆಟ್ ಮಾಡಿ ಇಟ್ಟಿರ್ತೀರಿ, ಹನ್ನೆರಡುವರೆವರೆಗೂ ರನ್ ಆಗ್ಬೇಕಂತ ಆತು. ಆದ್ರೆ ಮತ್ತೆ ಕರೆಂಟ್ ಬಂದಾಗ ಅದು ಮತ್ತೆ ಕಂಟಿನ್ಯೂ ಆಗುತ್ತೆ. ನೀವೇನ್ ಮತ್ತೆ ಅದು ಹೋಗಿ ಎದ್ದು ನೋಡಿ ಅವಶ್ಯಕತೆ ಇರೋದಿಲ್ಲ. ನೀವೇನ್ ಸೆಟ್ ಮಾಡಿ ಅದನ್ನ ಬಿಟ್ಟಿರ್ತೀರಿ, ಅದು ಮತ್ತೆ ಕಂಟಿನ್ಯೂ ಮಾಡುತ್ತೆ. ಅದೇ ತರ ಆಗಿ ಇದಕ್ಕೆ ನೀವು ಪ್ರೋಗ್ರಾಮ್ ಸೆಟ್ ಮಾಡಿಬಿಟ್ರೆ, ಇವಾಗ ನೋಡಿ ಬಾಳೆ ಇದೆ, ಬಾಳೆಗೆ ಎಷ್ಟು ಬೇಕು ಪ್ರತಿದಿನಕ್ಕೆ ನೀರು? ಒಂದು ಲೀಟರ್ ಪ್ರತಿ ಗಿಡಕ್ಕೆ ಒಂದು ಗಿಡದಂತೆ ಬೇಕು. ಇಲ್ಲಿ ಮೂರ್ ನಾಲ್ಕು ತಿಂಗಳವರೆಗೂ ಒಂದರಿಂದ ಎರಡು ಲೀಟರ್ ಪ್ರತಿದಿನ ಬೇಕಾಗುತ್ತೆ. ಅಷ್ಟು ನೀವು ಸೆಟ್ ಮಾಡಿ ಬಿಟ್ಬಿಟ್ರೆ ನಿಮ್ಗೆ ಗೊತ್ತಿರುತ್ತೆ ಎಷ್ಟು ಡ್ರಿಪ್ಪರ್ ಡಿಸ್ಚಾರ್ಜ್ ಪಾಯಿಂಟ್ ಇದೆ ಅಂತ ಹೇಳಿ. ಒಂದು ಡಿಸ್ಚಾರ್ಜ್ ಪಾಯಿಂಟ್ ಇಂದ ನೀವು ಒಂದು ಗಿಡಕ್ಕೆ ಎಷ್ಟು ಬೇಕು ಅಂತ ಸೆಟ್ ಮಾಡಿ ಟೈಮ್ ಸೆಟ್ ಮಾಡಿ ಬಿಟ್ಬಿಟ್ರೆ ಪ್ರತಿದಿನ ಮೂರು ತಿಂಗಳವರೆಗೂ ಅಷ್ಟೇ ನೀರು ಹೋಗ್ತಾ ಇರುತ್ತೆ. ಮೂರು ತಿಂಗಳಾದ್ಮೇಲೆ ನೀವು ಅದನ್ನು ಸೆಟ್ ಮಾಡ್ಬೋದು ಪ್ರೋಗ್ರಾಮ್. ಒಂದರಿಂದ ಮೂರು ತಿಂಗಳ, ಮೂರನೇ ತಿಂಗಳಿಂದ ಆರನೇ ತಿಂಗಳ, ಆರನೇ ತಿಂಗಳಿಂದ ಕೊಯ್ಲಿವರೆಗೂ ನೀವು ಏನೇನು ಸೆಟ್ ಮಾಡ್ಬೋದು. ಸೆಟ್ ಮಾಡಿದ್ರೆ ಆ ಥರ ಹೋಗುತ್ತೆ. ಬಾಳೆ ಬಾಳೆ ಒಂದೇ ಅಲ್ಲ, ನಿಮಗೆ ಇದು ಬದನೆಕಾಯಿ ಮಾಡ್ಬೋದು, ಬದನೆ ಗಿಡದಲ್ಲಿ ಮಾಡ್ಬೋದು, ಚಿಲ್ಲಿದಲ್ಲಿ ಮಾಡ್ಬೋದು, ಏನೋ ಮೆಣಸಿನಕಾಯಲ್ಲಿ ಮಾಡ್ಬೋದು, ಟೊಮೊಟೊದಲ್ಲಿ ಮಾಡ್ಬೋದು, ಮ್ಯಾಂಗೋದಲ್ಲಿ ಮಾಡ್ಬೋದು, ಕ್ಯಾಪ್ಸಿಕಮ್ ಅಲ್ಲಿ ಮಾಡ್ಬೋದು, ಪಾಲಿ ಹೌಸಲ್ಲಿ ಮಾಡ್ಬೋದು, ಓಪನ್ ಫೀಲ್ಡ್ ಅಲ್ಲಿ ಮಾಡ್ಬೋದು, ನೆಟ್ ಹೌಸಲ್ಲಿ ಮಾಡ್ಬೋದು. ಈ ಸಿಸ್ಟಮು ಎಲ್ಲ ಒಂದು ಏನೋ ಬೇರೆ ಬೇರೆ ತರದಾದಂಥ ಅಗ್ರಿಕಲ್ಚರ್ ಏನು ಪ್ರಾಕ್ಟೀಸಸ್ ಇದೆ ಅದಕ್ಕೆಲ್ಲ ಹೊಂದ್ಕೊಳ್ಳುತ್ತೆ.